ಸ್ನೇಹಿತರೆ, ಇತ್ತೀಚೆಗೆ ಕನ್ನಡ ಭಾಷೆಯ ಮೂಲದ ಬಗ್ಗೆ ಕೆಲವು ಅಸತ್ಯ ಹೇಳಿಕೆಗಳನ್ನು ಮಾಡಲಾಗಿದೆ. ಇಂದು ನಾವು ವೈಜ್ಞಾನಿಕ ಸಂಶೋಧನೆ ಮತ್ತು ಭಾಷಾಶಾಸ್ತ್ರದ ಸತ್ಯಗಳ ಆಧಾರದ ಮೇಲೆ ಕನ್ನಡ ಭಾಷೆಯ ನಿಜವಾದ ಮೂಲ ಮತ್ತು ಇತಿಹಾಸವನ್ನು ತಿಳಿದುಕೊಳ್ಳೋಣ. ಯಾವುದೇ ಭಾಷೆಯ ಇತಿಹಾಸವನ್ನು ಅರ್ಥ ಮಾಡಿಕೊಳ್ಳಲು ವೈಜ್ಞಾನಿಕ ಆಧಾರಗಳು ಮತ್ತು ಪುರಾತತ್ವ ಸಾಕ್ಷ್ಯಗಳು ಅತ್ಯಗತ್ಯ. ಈ ಸಂದರ್ಭದಲ್ಲಿ ನಾವು ಕನ್ನಡ ಭಾಷೆಯ ಬಗ್ಗೆ ಎಲ್ಲ ವೈಜ್ಞಾನಿಕ ಸತ್ಯಗಳನ್ನು ಪರಿಶೀಲಿಸೋಣ. ಕನ್ನಡ ಮತ್ತು ತಮಿಳು ಎರಡೂ ದ್ರಾವಿಡ ಭಾಷಾ ಕುಟುಂಬಕ್ಕೆ ಸೇರಿದ ಸ್ವತಂತ್ರ ಭಾಷೆಗಳಾಗಿವೆ. ಇದು ಅಂತಾರಾಷ್ಟ್ರೀಯ ಭಾಷಾಶಾಸ್ತ್ರಜ್ಞರು ಮತ್ತು ಸಂಶೋಧಕರು ಒಪ್ಪಿದ ಸ್ಥಾಪಿತ ಸತ್ಯವಾಗಿದೆ. ದ್ರಾವಿಡ ಭಾಷಾ ಕುಟುಂಬವು ನಾಲ್ಕು ಮುಖ್ಯ ಶಾಖೆಗಳಾಗಿ ವಿಭಾಗಿಸಲಾಗಿದೆ. ದಕ್ಷಿಣ ದ್ರಾವಿಡ ಶಾಖೆಯಲ್ಲಿ ತಮಿಳು, ಮಲಯಾಳಂ, ಇರುಳ ಮತ್ತು ಕುರುಂಬ ಭಾಷೆಗಳು ಸೇರಿವೆ. ಇನ್ನು ದಕ್ಷಿಣ ಮಧ್ಯ ದ್ರಾವಿಡದಲ್ಲಿ ತೆಲುಗು, ಗೊಂಡಿ, ಕುಯಿ ಮತ್ತು ಕೊಂಡ ಭಾಷೆಗಳಿವೆ. ಮಧ್ಯ ದ್ರಾವಿಡ ಶಾಖೆಯಲ್ಲಿ ಕನ್ನಡ, ಕೊಡವ, ತುಳು ಮತ್ತು ಕೊರಗ ಭಾಷೆಗಳು ಸೇರಿವೆ. ಹಾಗೂ ಉತ್ತರ ದ್ರಾವಿಡದಲ್ಲಿ ಬ್ರಾಹುಯಿ, ಮಲ್ತೋ ಮತ್ತು ಕುರುಕ್ ಭಾಷೆಗಳಿವೆ. ಇಲ್ಲಿ ನೀವು ಗಮನಿಸಬೇಕಾದ ಮುಖ್ಯವಾದ ಸತ್ಯವೆಂದರೆ ಕನ್ನಡ ಮಧ್ಯ ದ್ರಾವಿಡ ಗುಂಪಿಗೆ ಸೇರಿದೆ, ಆದರೆ ತಮಿಳು ದಕ್ಷಿಣ ದ್ರಾವಿಡ ಗುಂಪಿಗೆ ಸೇರಿದೆ. ಇದರ ಅರ್ಥ ಎರಡೂ ಭಾಷೆಗಳು ಸಂಪೂರ್ಣವಾಗಿ ಸ್ವತಂತ್ರ ಶಾಖೆಗಳಾಗಿದ್ದು ಯಾವುದೂ ಯಾವುದರಿಂದ ಹುಟ್ಟಿಲ್ಲ. ಬದಲಿಗೆ ಎರಡೂ ಒಂದೇ ಮೂಲ ದ್ರಾವಿಡ ಭಾಷೆಯಿಂದ ವಿಕಸನಗೊಂಡ ಸ್ವತಂತ್ರ ಭಾಷೆಗಳಾಗಿವೆ. ಈ ವೈಜ್ಞಾನಿಕ ವರ್ಗೀಕರಣವು ಅಂತಾರಾಷ್ಟ್ರೀಯ ಭಾಷಾಶಾಸ್ತ್ರದ ಮಾನ್ಯತೆ ಪಡೆದಿದೆ. ಇನ್ನು ನಮ್ಮ ಕನ್ನಡ ಭಾಷೆಯ ಪ್ರಾಚೀನತೆಯು ಅನೇಕ ಪುರಾತತ್ವ ಸಾಕ್ಷ್ಯಗಳ ಮೂಲಕ ಸಾಬೀತಾಗಿದೆ. ಪುರಾತತ್ವ ಶಾಸ್ತ್ರಜ್ಞ ಇರಾವತಂ ಮಹಾದೇವನ್ ಅವರ ಸಂಶೋಧನೆಯ ಪ್ರಕಾರ ಕ್ರಿಸ್ತಪೂರ್ವ ಮೂರನೇ ಶತಮಾನದಲ್ಲೇ ಕನ್ನಡ ಸಮೃದ್ಧ ಮೌಖಿಕ ಸಂಪ್ರದಾಯವನ್ನು ಹೊಂದಿತ್ತು. ಇನ್ನು ಐದನೇ ಶತಮಾನದಲ್ಲಿ ನಮಗೆ ಆರಂಭಿಕ ಕನ್ನಡ ಶಿಲಾಶಾಸನಗಳೇ ಸಿಗುತ್ತವೆ. ಹತ್ತನೇ ಶತಮಾನದ ವೇಳೆಗೆ ಪಂಪ, ಪೊನ್ನ, ರನ್ನರಂತಹ ಮಹಾಕವಿಗಳು ಶ್ರೇಷ್ಠ ಸಾಹಿತ್ಯವನ್ನು ಸೃಷ್ಟಿಸಿದ್ದಾರೆ.
ಹಲ್ಮಿಡಿ ಶಿಲಾಶಾಸನವು ಕನ್ನಡದ ಅತ್ಯಂತ ಪ್ರಾಚೀನ ಲಿಖಿತ ಸಾಕ್ಷ್ಯವಾಗಿದ್ದು, ಇದು ನಾನೂರ ಐವತ್ತನೇ ಕ್ರಿಸ್ತಶಕದಲ್ಲಿ ಕೆತ್ತಲಾಗಿದೆ. ಬಾದಾಮಿ ಗುಹೆಗಳ ಶಿಲೆಗಳಲ್ಲಿ ಕನ್ನಡ ಲಿಪಿಯ ಪ್ರಾಚೀನ ರೂಪಗಳು ಕಂಡುಬರುತ್ತವೆ. ಕದಂಬರು, ಚಾಲುಕ್ಯರು ಮತ್ತು ರಾಷ್ಟ್ರಕೂಟರ ಕಾಲದ ಸಾವಿರಾರು ಶಿಲಾಶಾಸನಗಳು ಕನ್ನಡ ಭಾಷೆಯ ನಿರಂತರ ಬಳಕೆ ಮತ್ತು ವಿಕಾಸವನ್ನು ದಾಖಲಿಸಿವೆ. ಈ ಎಲ್ಲ ಪುರಾತತ್ವ ಸಾಕ್ಷ್ಯಗಳು ಕನ್ನಡ ಭಾಷೆಯ ಸ್ವತಂತ್ರ ಮತ್ತು ನಿರಂತರ ಇತಿಹಾಸವನ್ನು ಸ್ಪಷ್ಟವಾಗಿ ತೋರಿಸುತ್ತವೆ. ಇನ್ನು ಆಧುನಿಕ ಭಾಷಾಶಾಸ್ತ್ರದ ಸಂಶೋಧನೆಯು ಕನ್ನಡ ಭಾಷೆಯ ಸ್ವತಂತ್ರತೆಯನ್ನು ವೈಜ್ಞಾನಿಕವಾಗಿ ಸಾಬೀತುಪಡಿಸಿದೆ. ಎರಡು ಸಾವಿರದ ಹದಿನೆಂಟರ ರಾಯಲ್ ಸೊಸೈಟಿ ಓಪನ್ ಸೈನ್ಸ್ ಜರ್ನಲ್ನಲ್ಲಿ ಪ್ರಕಟವಾದ ಬಯೇಸಿಯನ್ ಫೈಲೋಜೆನೆಟಿಕ್ ಅಧ್ಯಯನವು ಮಹತ್ವದ ಸಂಶೋಧನಾ ಫಲಿತಾಂಶಗಳನ್ನು ನೀಡಿದೆ. ಈ ಅಧ್ಯಯನದ ಪ್ರಕಾರ ದ್ರಾವಿಡ ಭಾಷಾ ಕುಟುಂಬದ ಮೂಲವು ಸುಮಾರು ನಾಲ್ಕು ಸಾವಿರದ ಐನೂರು ವರ್ಷಗಳ ಹಿಂದೆ ಇದೆ. ಎಲ್ಲ ದ್ರಾವಿಡ ಭಾಷೆಗಳು ಒಂದೇ ಮೂಲ ಭಾಷೆಯಿಂದ ಉದ್ಭವಿಸಿದವು, ಆದರೆ ಯಾವುದೇ ದ್ರಾವಿಡ ಭಾಷೆ ಮತ್ತೊಂದರಿಂದ ಹುಟ್ಟಿಲ್ಲ. ಬ್ರಿಟಾನಿಕಾ ಎನ್ಸೈಕ್ಲೋಪೀಡಿಯಾ ಸ್ಪಷ್ಟವಾಗಿ ದೃಢೀಕರಿಸುತ್ತದೆ, ಕನ್ನಡ ಭಾಷೆ ದ್ರಾವಿಡ ಭಾಷಾ ಕುಟುಂಬದ ಸದಸ್ಯ ಮತ್ತು ಕರ್ನಾಟಕ ರಾಜ್ಯದ ಅಧಿಕೃತ ಭಾಷೆ ಎಂದು. ಈ ವೈಜ್ಞಾನಿಕ ದೃಢೀಕರಣವು ಯಾವುದೇ ಅಸತ್ಯ ಹೇಳಿಕೆಗಳ ವಿರುದ್ಧ ಬಲವಾದ ಪ್ರತಿಕ್ರಿಯೆಯಾಗಿದೆ. ಅಂತಾರಾಷ್ಟ್ರೀಯ ಭಾಷಾಶಾಸ್ತ್ರಜ್ಞರ ಸರ್ವಾನುಮತದ ಅಭಿಪ್ರಾಯವೂ ಸಹ ಕನ್ನಡ ಮತ್ತು ತಮಿಳು ಎರಡೂ ಸ್ವತಂತ್ರ ಭಾಷೆಗಳು ಎಂಬುದಾಗಿದೆ. ಇನ್ನು ನಮ್ಮ ಕನ್ನಡ ಭಾಷೆ, ನಮ್ಮ ಕನ್ನಡ ಭಾಷೆಯ ವಿಶಿಷ್ಟ ಲಕ್ಷಣಗಳನ್ನು ತಿಳಿಯುವುದಾದರೆ, ನಮ್ಮ ಕನ್ನಡ ಭಾಷೆಯು ತನ್ನದೇ ಆದ ವಿಶಿಷ್ಟ ಧ್ವನಿಶಾಸ್ತ್ರೀಯ ಮತ್ತು ವ್ಯಾಕರಣ ಲಕ್ಷಣಗಳನ್ನು ಹೊಂದಿದೆ. ಧ್ವನಿಶಾಸ್ತ್ರದಲ್ಲಿ ಕನ್ನಡದ ಘೋಷ ಮತ್ತು ಅಘೋಷ ವ್ಯಂಜನಗಳ ವ್ಯತ್ಯಾಸವು ಸ್ಪಷ್ಟವಾಗಿದೆ. ಕ, ಗ, ಛ, ಜ, ಟ, ಡ, ತ, ದ, ಪ, ಬ ಎಂಬ ಯುಗ್ಮಗಳು ಇದಕ್ಕೆ ಉದಾಹರಣೆ. ಸ್ವರ ವ್ಯವಸ್ಥೆಯಲ್ಲಿ ಅ, ಆ, ಇ, ಈ, ಉ, ಊ, ಋ, ಎ, ಏ, I, O, ಓ, ಔ ಎಂಬ ತ್ರಯೋದಶ ಸ್ವರಗಳು ಇವೆ. ಅಂ ಮತ್ತು ಅಹ ಸಂಯುಕ್ತ ಸ್ವರಗಳೂ ಕನ್ನಡದ ವಿಶೇಷತೆ.
ಇನ್ನು ವ್ಯಾಕರಣದ ವಿಶೇಷತೆಗಳ ಬಗ್ಗೆ ಮಾತನಾಡುವಾಗ ಕನ್ನಡದ ಕರ್ತೃ ಕರ್ಮ ಕ್ರಿಯಾಪದದ ವಾಕ್ಯ ರಚನೆಯು ಮುಖ್ಯವಾಗಿದೆ. ಸಂಧಿ ನಿಯಮಗಳು ಕನ್ನಡದಲ್ಲಿ ವಿಶಿಷ್ಟವಾಗಿವೆ. ಮರ ಪ್ಲಸ್ ಅಡಿ is equal to ಮರಡಿ ಎಂಬ ಉದಾಹರಣೆಯಂತೆ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ ವ್ಯವಸ್ಥೆಯು ಕನ್ನಡದ ಸ್ವತಂತ್ರ ಗುಣವಾಗಿದೆ. ವಿಭಕ್ತಿ ಪ್ರತ್ಯಯಗಳಾದ ಅ, ಅನ್ನು, ಅಲ್ಲಿ, ಇಂದ, ಗೆ, ದಲ್ಲಿ ಇವು ಕನ್ನಡದ ವಿಶಿಷ್ಟ ಲಕ್ಷಣಗಳಾಗಿವೆ. ಕನ್ನಡ ಮತ್ತು ತಮಿಳುಗಳ ಶಬ್ದ ಸಂಪತ್ತು ಮತ್ತು ವ್ಯತ್ಯಾಸಗಳನ್ನು ವಿಶ್ಲೇಷಿಸಿದಾಗ ಈ ಭಾಷೆಗಳ ಸ್ವತಂತ್ರತೆ ಸ್ಪಷ್ಟವಾಗುತ್ತದೆ. ಕನ್ನಡದಲ್ಲಿ ಮನೆ ಎಂದು ಹೇಳುವುದನ್ನು ತಮಿಳಿನಲ್ಲಿ ವೀಡು ಎಂದು ಹೇಳುತ್ತಾರೆ. ನೀರು ಎಂಬ ಕನ್ನಡ ಶಬ್ದವು ತಮಿಳಿನಲ್ಲಿ ತಣ್ಣೀರ್ ಆಗುತ್ತದೆ. ಊರು ಎಂಬ ಕನ್ನಡ ಪದವು ತಮಿಳಿನಲ್ಲಿ ನಾಡು ಎಂದಾಗುತ್ತದೆ. ಹುಡುಗ ಎಂಬ ಕನ್ನಡ ಪದವು ತಮಿಳಿನಲ್ಲಿ ಪಿಳ್ಳೆ ಎಂದಾಗುತ್ತದೆ. ಅಕ್ಕ ಎಂಬ ಕನ್ನಡ ಪದವು ತಮಿಳಿನಲ್ಲಿ ಅಕ್ಕ ಎಂದು ಬದಲಾಗುತ್ತದೆ. ಈ ವ್ಯತ್ಯಾಸಗಳ ಜೊತೆಗೆ ಕನ್ನಡದಲ್ಲಿ ವ್ಯಂಜನ ಸಮೂಹಗಳು ಸ್ಪಷ್ಟವಾಗಿ ಕಂಡುಬರುತ್ತವೆ. ಕ್ಷ, ಜ್ಞ, ತ್ರ, ಕ್ರ ಎಂಬ ಸಂಯುಕ್ತ ಅಕ್ಷರಗಳು ಇದಕ್ಕೆ ಉದಾಹರಣೆ. ಸಂಸ್ಕೃತ ಪ್ರಭಾವದ ವಿಶಿಷ್ಟ ರೂಪಾಂತರವು ಕನ್ನಡದಲ್ಲಿ ಕಂಡುಬರುತ್ತದೆ. ತುಳು ಮತ್ತು ಕೊಡವ ಭಾಷೆಗಳೊಂದಿಗೆ ಕನ್ನಡದ ನಿಕಟ ಸಂಬಂಧವು ಇದು ಮಧ್ಯ ದ್ರಾವಿಡ ಗುಂಪಿನ ಭಾಗವಾಗಿದೆ ಎಂಬುದನ್ನು ಸಾಬೀತುಪಡಿಸುತ್ತದೆ. ಈ ಎಲ್ಲ ಭಾಷಾ ವೈಜ್ಞಾನಿಕ ಸಾಕ್ಷ್ಯಗಳು ಕನ್ನಡ ಭಾಷೆಯ ಸ್ವತಂತ್ರ ಗುಣಲಕ್ಷಣಗಳನ್ನು ಸ್ಪಷ್ಟಪಡಿಸುತ್ತವೆ. ಸ್ನೇಹಿತರೆ, ಕನ್ನಡ ಸಾಹಿತ್ಯವು ತನ್ನದೇ ಆದ ಅನನ್ಯ ಗುಣಲಕ್ಷಣಗಳನ್ನು ಹೊಂದಿದೆ. ಛಂದಸ್ಸು ಎಂಬ ಕನ್ನಡದ ಅನನ್ಯ ಛಂದೋಬದ್ಧ ಕಾವ್ಯ ಪರಂಪರೆಯು ಇತರ ಯಾವ ದ್ರಾವಿಡ ಭಾಷೆಯಲ್ಲಿಯೂ ಕಂಡುಬರುವುದಿಲ್ಲ. ಬಸವೇಶ್ವರ ಮತ್ತು ಶರಣರ ವಚನ ಸಾಹಿತ್ಯವು ಜಗತ್ತಿನಲ್ಲೇ ಅನುಪಮವಾದ ಸಾಹಿತ್ಯ ಪ್ರಕಾರವಾಗಿದೆ. ಅಷ್ಟೇ ಅಲ್ಲದೆ ನಮ್ಮ ಕನ್ನಡ ಸಾಹಿತ್ಯವು ಯಕ್ಷಗಾನದ ವಿಶಿಷ್ಟ ಲೋಕಕಲಾ ಪರಂಪರೆ ಮತ್ತು ಪುರಂದರದಾಸ ಮತ್ತು ಕನಕದಾಸರ ಅಮೂಲ್ಯ ಕರ್ನಾಟಕ ಸಂಗೀತ ಕೃತಿಗಳಲ್ಲಿ ಸ್ಪಷ್ಟವಾಗಿ ಕಂಡುಬರುತ್ತದೆ. ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಕೃಷ್ಣದೇವರಾಯನು ಕನ್ನಡದ ಮೇಲೆ ತೋರಿದ ಅಪಾರ ಪ್ರೀತಿ ಮತ್ತು ಪೋಷಣೆಯು ಅವನ ಒಂದು ಹೇಳಿಕೆಯಲ್ಲಿ ಪ್ರಸಿದ್ಧವಾಗಿದೆ. ದೇಶ ಭಾಷೆಯೊಂದು ತೆಲುಗು ಲೆಸ್ಸ, ಅಂದರೆ ಇದು ತೆಲುಗಿನಲ್ಲಿಯೇ ಕನ್ನಡವನ್ನು ಶ್ಲಾಘಿಸುವ ಮಾತಾಗಿದೆ.
ಆಧುನಿಕ ಭಾಷಾಶಾಸ್ತ್ರೀಯ ಸಂಶೋಧನೆಗಳು ಮತ್ತು ದ್ರಾವಿಡ ಭಾಷಾಶಾಸ್ತ್ರದ ಪಿತಾಮಹ ಡಾಕ್ಟರ್ ಕ್ಯಾಲ್ಡ್ವೆಲ್ ಹಾಗೂ ಕನ್ನಡ ವ್ಯಾಕರಣಶಾಸ್ತ್ರಜ್ಞ ಡಾಕ್ಟರ್ ಬಿ ಎಲ್ ರೈಸ್ ಮತ್ತು ಕನ್ನಡ ಭಾಷಾ ಇತಿಹಾಸಕಾರ ಡಾಕ್ಟರ್ ಆರ್ ನರಸಿಂಹಾಚಾರ್ಯರ ಅಧ್ಯಯನಗಳು ಸರ್ವಾನುಮತದಿಂದ ಈ ತೀರ್ಮಾನಕ್ಕೆ ಬಂದಿವೆ. ಏನೆಂದರೆ ಕನ್ನಡ ಮತ್ತು ತಮಿಳು ಎರಡೂ ಸ್ವತಂತ್ರ ದ್ರಾವಿಡ ಭಾಷೆಗಳಾಗಿದ್ದು ಯಾವುದೂ ಯಾವುದರಿಂದ ಹುಟ್ಟಿಲ್ಲ. ಯಾವುದೇ ಭಾಷಾ ವೈಜ್ಞಾನಿಕ ಹೇಳಿಕೆಯನ್ನು ಒಪ್ಪಿಕೊಳ್ಳಲು ಪುರಾತತ್ವ ಸಾಕ್ಷ್ಯಗಳು, ಭಾಷಾಶಾಸ್ತ್ರೀಯ ಆಧಾರಗಳು, ಅಂತಾರಾಷ್ಟ್ರೀಯ ಪೀರ್ ರಿವ್ಯೂ ಮತ್ತು ಐತಿಹಾಸಿಕ ದಾಖಲೆಗಳು ಅಗತ್ಯವಾಗಿದ್ದು, ಈ ಎಲ್ಲ ವೈಜ್ಞಾನಿಕ ಮಾನದಂಡಗಳ ಪ್ರಕಾರ ಕನ್ನಡ ಮತ್ತು ತಮಿಳು ಸ್ವತಂತ್ರ ಭಾಷೆಗಳೆಂದು ಸ್ಥಾಪಿತ ಸತ್ಯವಾಗಿದೆ. ಇನ್ನು ಕೊನೆಯದಾಗಿ, ಕನ್ನಡ ಭಾಷೆಯು ಕನ್ನಡಿಗರ ಹೆಮ್ಮೆ. ಇದು ಎರಡು ಸಾವಿರದ ಐನೂರಕ್ಕೂ ಹೆಚ್ಚು ವರ್ಷಗಳ ಪುರಾತನ ಇತಿಹಾಸವನ್ನು ಹೊಂದಿದೆ. ಇದು ಸ್ವತಂತ್ರ ಮೂಲ ಮತ್ತು ವಿಕಾಸವನ್ನು ಹೊಂದಿದೆ. ನಮ್ಮ ಕನ್ನಡ ಭಾಷೆಯು ಸಮೃದ್ಧ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ಹೊಂದಿದೆ. ಅಲ್ಲದೆ ವಿಶ್ವಮಾನ್ಯ ಭಾಷಾ ವೈಜ್ಞಾನಿಕ ಸ್ಥಾನವನ್ನು ಸಹ ಹೊಂದಿದೆ. ನಮ್ಮ ಕನ್ನಡ ಭಾಷೆಯ ಮಹತ್ವ ಮತ್ತು ಸ್ವಾತಂತ್ರ್ಯವನ್ನು ಕುರಿತು ಹೆಮ್ಮೆ ಪಡೋಣ. ಆದರೆ ಇತರ ಭಾಷೆಗಳ ಬಗ್ಗೆಯೂ ಗೌರವ ಇಟ್ಟುಕೊಳ್ಳೋಣ. ಯಾವುದೇ ಅಸತ್ಯ ಹೇಳಿಕೆಗಳಿಗೆ ವೈಜ್ಞಾನಿಕ ಸತ್ಯಗಳಿಂದ ಉತ್ತರಿಸೋಣ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಕನ್ನಡ ನಾಡು ನುಡಿಯು ದೇವರ ಕೊಡುಗೆ. ಧನ್ಯವಾದಗಳು.